ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಇದೇನಿದು ಅಡುಗೆ ಮಾಡೋದು ಬಿಟ್ಬಿಟ್ಟು ಇದೇ ನಾನು ಸ್ಟಿಚಿಂಗ್ ಬಂದುಬಿಟ್ಟಿದ್ದಾಳೆ ಅನ್ಕೋತಿದ್ದೀರಾ? ಏನಿಲ್ಲ, ಎರಡೂ ಥರ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಒಂದೇ ಅಂದರೆ ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಇವತ್ತು ಸಿಂಪಲಾಗಿ ಲಟ್ಕನ್ ಡಿಸೈನ್ ಹೇಗೆ ಮಾಡ್ಕೋಬೇಕು ಅಂತ ನಾನು ತೋರಿಸ್ತೀನಿ. ತುಂಬ ಸಿಂಪಲು. ಸೊ ಎರಡು ಈ ಥರ ಸರ್ಕಲ್ ಶೇಪು ಲೈನಿಂಗ್ ಕ್ಲಾತನ್ನು ಕಟ್ ಮಾಡ್ಕೊಂಬಿಡಿ. ಸೊ ಸರ್ಕಲ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಎರಡು ಪೀಸ್ ತೊಗೊಂಡು ಮೇಯ್ನ್ ಪೀಸ್ ಮೇಲೆ ಈ ಥರ ಒಂದು ಏನು ಹೇಳ್ತಾರೆ ಅದು ಸ್ಟಿಚಿಂಗ್ ಫೂಟ್ ಇದೆ ಅಲ್ಲ, ಒಂದು ಸಿಂಗಲ್ ಫೂಟ್ ಒಂದು ಸೈಡ್ಗೆ ಇರುತ್ತಲ್ಲ, ಅದರಷ್ಟು ಗ್ಯಾಪ್ ಬಿಟ್ಕೊಂಡು ಎರಡರ ಮೇಲೇನು ಸ್ಟಿಚ್ ಮಾಡ್ಕೋಬೇಕು. ಸೊ ಎರಡು ಲಟ್ಕನ್ನು ಫುಲ್ಲು ರೌಂಡ್ ಸರ್ಕಲಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಇದು ತುಂಬ ಬಟ್ಟೆ ಕಮ್ಮಿ ಇತ್ತು ಬ್ಲೌಸಲ್ಲಿ, ಜಾಸ್ತಿನೂ ಇರಲಿಲ್ಲ. ಸೊ ಅದರಲ್ಲಿ ಅವರು ವರ್ಕ್ ಬ್ಲೌಸ್, ಇದು ವರ್ಕ್ ಬ್ಲೌಸ್ಗೆ ಲಟ್ಕನ್ ಕೊಟ್ಟಿದ್ದರು. ಬಟ್ ಎಲ್ಲ ಹಳೆಯ ಡಿಸೈನಪ್ಪ, ಅದೇ ಹಳೆ ಪಾತ್ರೆ ಹಳೆ ಕಬ್ಬಣ ಅನ್ನೋ ಥರ ಅದೇ ರೌಂಡ್ ಡಿಸೈನು, ಅದೇ ಈ ಶೇಪ್ ಏನದು ಒಂಥರ ಇದು ಬರುತ್ತಲ್ಲ, ಸೊ ಅದೇ ಶೇಪ್ಗಳು ಕೊಟ್ಟಿದ್ದರು. ಅವರಿಗೆ ಬೇಡ ಅಂತ ಹೇಳಿದರು, ತೆಗೆದುಬಿಡು ಅಂತ ಹೇಳಿದರು. ಸೊ ಅದನ್ನು ತೆಗೆದುಬಿಟ್ಟು ನಾನು ಈ ಥರ ಸಿಂಪಲಾಗಿ ಮಾಡ್ತಿದ್ದೀನಿ. ಇದು ನೋಡಿ, ಈಗ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಈ ಥರ ಕಟ್ ಮಾಡ್ಕೊಂಬಿಡ್ಬೇಕು ನೀಟಾಗಿ. ಎಕ್ಸ್ಟ್ರಾ ಕ್ಲಾತ್ ಕಂಪ್ಲೀಟಾಗಿ ನೀಟಾಗಿ ರೌಂಡಾಗಿ, ಬಟ್ಟೆ ಜಾಸ್ತಿ ಬಿಡಬೇಡಿ. ಬಟ್ಟೆ ಜಾಸ್ತಿ ಬಿಟ್ಟರೆ ನಮಗೆ ಟರ್ನ್ ಆಗಲ್ಲ ನೀಟಾಗಿ, ಆ ರೌಂಡ್ ಶೇಪ್ ಅನ್ನೋದು ನಮಗೆ ನೀಟಾಗಿ ಬರಲ್ಲ. ಸೊ ಈ ಥರ ನೀಟಾಗಿ ಕಟ್ ಮಾಡಿಕೊಂಡು ಇದನ್ನ ಇವಾಗ ಮತ್ತೆ ಕಟ್ ಮಾಡಬೇಕು. ಏನು ಕಟ್ ಮಾಡಬೇಕು ಅಂತಿದ್ದೀರಾ? ಏನಿಲ್ಲ, ಇದು ನೋಡಿ ಈ ಥರ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಎರಡು ಲಟ್ಕನ್ನು ಕರೆಕ್ಟಾಗಿ ಸೆಂಟ್ರಿಗೆ ಆ ಥರ ಫೋಲ್ಡ್ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೋಬೇಕು. ಹೀಗೆ ಕಟ್ ಮಾಡ್ಕೊಂಡಿದ್ದನ್ನು ಇದನ್ನು ತಿರುಗಿಸ್ಕೊಂಡು ಸೀದಾ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಐರನ್ ಮಾಡ್ಕೊಳ್ಳಿ, ನೀಟಾಗಿ ಕುತ್ಕೊಳ್ಳುತ್ತೆ. ಇದಕ್ಕೆ ಪೈಪಿಂಗ್ ಕೂಡ ಹಾಕ್ಬೋದು. ಪೈಪಿಂಗ್ ಹಾಕಿದರೆ ಇನ್ನೂ ಮಸ್ತ್ ಲುಕ್ ಬರುತ್ತೆ. ಸೊ ಪೈಪಿಂಗ್ ನಾನು ಹಾಕಲಿಲ್ಲ. ಸೊ ಬೇಕಾದರೆ ನೀವು ಪೈಪಿಂಗ್ ಕೂಡ ಹಾಕಿ ಈ ಥರ ಕಟ್ ಮಾಡ್ಕೋಬೋದು. ಸೊ ಇದನ್ನೀಗ ನಾನು ಐರನ್ ಮಾಡಿ ತೋರಿಸ್ತೀನಿ ನಿಮಗೆ. ಐರನ್ ಮಾಡೋದ್ರಿಂದ ಫಿನಿಶಿಂಗ್ ಅನ್ನೋದು ತುಂಬ ಸೂಪರಾಗಿ ಕಾಣಿಸುತ್ತೆ. ಸೊ ಐರನ್ ಅನ್ನೋದು ತುಂಬ ಮುಖ್ಯ. ನಾನಾದರೆ ತಪ್ಪದೆ ಮಾಡ್ತೀನಿ, ಓಕೆನಾ? ಸೊ ಇದನ್ನು ನೀಟಾಗಿ ಐರನ್ ಮಾಡಿ ತೋರಿಸ್ತೀನಿ ನೋಡಿ. ಐರನ್ ಮಾಡಿದ್ಮೇಲೆ ಯಾವ ಥರ ನೀಟಾಗಿ ಬಂತಲ್ಲ. ಸೊ ಈಗ ಇದನ್ನು ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಮೇಲೆ ಒಂದು ಸಿಂಗಲ್ ಟೆನ್ಷನ್ ಅಷ್ಟು ಗ್ಯಾಪ್ ಬಿಟ್ಬಿಟ್ಟು ಇದನ್ನು ಒಂದು ಸ್ಟಿಚ್ ಮಾಡ್ಕೋಬೇಕು. ಎರಡು ಅಷ್ಟೇ, ಎರಡು ಆ ಥರ ಮೇಲ್ಗಡೆಯಿಂದ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಇದನ್ನು ಒಂದು ಸ್ಟಿಚ್ ಮಾಡ್ಕೋಬೇಕು. ಈಗ ಎಕ್ಸ್ಟ್ರಾ ಏನು ಕೆಳಗಡೆ ಕ್ಲಾತ್ ಬಂದಿರುತ್ತಲ್ಲ, ನಾವು ಸ್ವಲ್ಪ ಅದನ್ನು ಗ್ಯಾಪ್ ಮೇಲೆ ಕೆಳಗೆ ಸರಿಸಿರ್ತೀವಲ್ಲ, ಸೊ ಆ ಗ್ಯಾಪ್ ಬಂದಿರೋದ್ರಲ್ಲಿ ನಾವು ಅದನ್ನು ಎಕ್ಸ್ಟ್ರಾ ಕ್ಲಾತ್ ಅನ್ನೋದನ್ನು ಕಟ್ ಮಾಡ್ಕೊಂಬಿಡ್ಬೇಕು. ಕಟ್ ಮಾಡಿಕೊಂಡು ಈಗ ಇದನ್ನು ನಾವು ರೆಡಿ ಮಾಡ್ಕೊಂಡಿರೋ ಬ್ಲೌಸ್ಗೆ ಏನಿದೆ ಅಟ್ಯಾಚ್ ಮಾಡ್ಕೊಂಬಿಡ್ಬೇಕು. ಸೊ ನಾನು ಮಾಡ್ತಾ ಇರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋ ಲೈಕ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಚಾನಲ್ ಇದುವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸಪೋರ್ಟ್ ಮಾಡಿ.
ಈ ಥರದ್ದೇ ಮತ್ತಷ್ಟು ವೀಡಿಯೋಗಳನ್ನು ನಾನು ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸಾರಿ ಸಾರಿ, ಡೈಲಿ ಅಂತ ಹೇಳಿ ಒಂದೊಂದು ಸಲ ಮಾಡೋಕ್ಕಾಗಲ್ಲ. ಸೊ ಈ ಥರ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕೆ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ನನ್ನ ವೀಡಿಯೋಸ್ ಲೈಕ್ ಮಾಡಿಕೊಂಡು, ಇದು ಯಾರಿಗಾದ್ರೂ ಯೂಸ್ ಆಗುತ್ತೆ ಅನ್ನೋ ಥರ ಇದ್ದರೆ ಇದನ್ನು ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ನನ್ನ ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ, ಸಿಂಪಲಾಗಿ ಲಟ್ಕನ್ ಹೆಂಗೆ ಮುಗ್ದೋಯ್ತು. ತುಂಬ ಈಸಿ. ರೆಗ್ಯುಲರ್ ಒಂದೇ ಥರ ಅಲ್ಲದೆ ಸ್ವಲ್ಪ ಡಿಫ್ರೆಂಟ್, ಸ್ವಲ್ಪ ಜಾಸ್ತಿ ಏನು ಡಿಫ್ರೆಂಟ್ ಇಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಈ ಥರ ಮಾಡ್ಕೊಬೋದು. ಎಷ್ಟು ಚಿಕ್ಕದಾಗಿ ಕುಟ್ಟಿ ಕುಟ್ಟಿ ಲಟ್ಕನ್ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ದೊಡ್ಡದಲ್ಲ ಏನಲ್ಲ, ತುಂಬ ಚಿಕ್ಕ ಲಟ್ಕನು, ತುಂಬ ಸೂಪರಾಗಿದೆ ಅಲ್ಲ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಈ ಲಟ್ಕನ್ ಡಿಸೈನ್ ಹೇಗೆ ಅನಿಸ್ತು ಕಮೆಂಟ್ ಮಾಡಿ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.